Hello hi friends, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ಪ್ಲೀಸ್ ಎಲ್ಲರೂ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋರಿ. ಇವತ್ತು ನೋಡ್ರಿ, ಬೆಣ್ಣೆ ಹೆಂಗೆ ತಕ್ಕೋದಂತೇಳಿ ತಿಳಿಸ್ಕೊಡತ್ತೀನಿ ನೋಡ್ರಿ. ಒಂದು ವಾರದ ಕೆನೆಯನ್ನು ತೆಗೆದಿಟ್ಟಿನಿ ರೀ. ಎರಡು ಗಿಂಡಿ ಒಳಗೆ, ಸಣ್ಣ ಗಿಂಡಿ ಒಳಗೆ ಎರಡು ಗಿಂಡಿ ಆಗ್ಯದ ನೋಡ್ರಿ. ಅಷ್ಟು ಕೆನೆ ಹಾಲಿನ ಮ್ಯಾಗಿಂದ ಕೆನೆ ತೆಗ್ದೀನಿ ನೋಡ್ರಿ. ದಿನಾಲು ಒಂದು ಸರಿಗೆ ಏನದ ಒಂದು ಸ್ಪೂನ ಮೊಸರು ಹಾಕಿ ದಿನಾ ಕೆನೆ ತೆಗೆದಿಡ್ಬೇಕು ರೀ. ಒಂದು ವಾರಾಗಿಂದ ಅದನ್ನು ಬೆಣ್ಣೆ ಮಾಡ್ಕೋಬೇಕ್ರಿ. ಭಾಳ ಚಲೋತ್ನಾಗ ಬೆಣ್ಣೆ ಬರ್ತದೆ ನೋಡ್ರಿ. ಈಗ ನೋಡ್ರಿ, ಎರಡು ಗಿಂಡಿಗಳು ಅದಾವು. ಅವು ಭಾಳ ಒಮ್ಮೆ ಹಾಕೋಣ ಭಾಳ ಹಾಕದ ಅಂಥೇಳಿ ಎರಡು ಸಾರಿ ಬೆಣ್ಣೆ ಮಾಡ್ಕೋತೀನಿ ನೋಡ್ರಿ. ಮಿಕ್ಸಿ ಮಾಡ್ಕೋಬೇಕಾದ್ರೆ ಎರಡು ಸಾರಿ ಹಾಕೋತೀನಿ. ಒಮ್ಮೆ ಅನ್ನೋಣ ಭಾಳ ತುಂಬ ಆಕತಿ. ಅದ್ರ ಸಲುವಾಗಿ ಒಂದು ಸ್ವಲ್ಪ ತೆಗ್ದೀನಿ. ಒಂದು ಸರಿನೇ ಎರಡು ಸಾರಿ
ಭಾಳ ಆಕತ್ತ ಹೇಳಿ ಎರಡು ಸರಿ ಹಾಕಿದ್ರೆ ಅಂತ ಹೇಳಿ ಮತ್ತೆ ತೆಗ್ದೀನಿ. ಇದಿಷ್ಟು ಎರಡು ಸಾರಿ ಮಾಡ್ಕೋತೀನಿ.
ಬೆಣ್ಣೆ ಆಯ್ತು ನೋಡ್ರಿ. ಈಗ ರೆಡಿ ಆಗ್ಯದ ಬೆಣ್ಣೆ. ಒಂದು ಬೋಗಾಣಿಗೆ ತಕ್ಕೋತೀನಿ ನೋಡ್ರಿ. ಎರಡು ಸಾರಿ ಮಿಕ್ಸಿ ಮಾಡ್ಕೊಂಡು ನೋಡ್ರಿ, ಎರಡು ಸಾರಿ ಬೆಣ್ಣೆ ರೆಡಿ ಆಯ್ತು. ಈಗ ಉಲ್ಟಾ ತಿರ್ಗಿಸ್ಬೇಕ್ರಿ, ಅಂದ್ರೆ ಬೇಗನೆ ಬೆಣ್ಣೆ ಬರ್ತದೆ ನೋಡ್ರಿ. ಮಿಕ್ಸರ್ ಉಲ್ಟಾ ಮಾಡ್ಬೇಕು ಸ್ವಲ್ಪ. ಉಲ್ಟಾ ಚಾಲು ಮಾಡ್ದೇವು ಅಂದ್ರೆ ಬೇಗನೆ ಬೆಣ್ಣೆ ಬರ್ತದೆ ನೋಡ್ರಿ. ಇದನ್ನು ಒಂದು ಬೋಗಾಣಿಗೆ ಹಾಕ್ಕೊಂಡೀನಿ. ಎಲ್ಲ ಏನದ ಮಜ್ಜಿಗೆ ತಕ್ಕೋತೀನಿ ನೋಡ್ರಿ. ಮಜ್ಜಿಗೆ ಏನದ ಹಂಗೆ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಮತ್ತು ಜೀರಿಗೆ, ಉಪ್ಪು ಹಾಕೊಂಡು ಕುಡ್ಲಿಕ್ಕೂ ನಡಿತೈತೆ ರೀ. ಸಾರು ಮಾಡ್ಕೊಳಕ್ಕೂ ನಡಿತೈತಿ. ಇದ್ರದ್ದು ಮಜ್ಜಿಗೆ ಭಾಳ ರುಚಿ ಇರ್ತಾವೆ ನೋಡ್ರಿ. ಬೆಣ್ಣೆ ಒಳಗಿಂದ ಮಜ್ಜಿಗೆ ಭಾಳ ಟೇಸ್ಟ್ ಇರ್ತಾವೆ. ಅರ್ಧ ಕೆಜಿ ಬೆಣ್ಣೆ ಬಂತು ನೋಡ್ರಿ. ಮಸ್ತಾಗಿ ರೆಡಿ ಆಯ್ತು ರೀ. ಅರ್ಧ ಕೆಜಿ ಬೆಣ್ಣೆ ಕಾಸಕ್ಕಿಟ್ಟಿನಿ ನೋಡ್ರಿ. ಮಸ್ತಾಗಿ ಈಗ ಭಾರಿ ತುಪ್ಪ ರೆಡಿ ಆಕದ ನೋಡ್ರಿ. ಭಾರಿ ಮನ್ಯಾಗಿಂದ ನೋಡ್ರಿ, ಇದು ಮನ್ಯಾಗ ಬೆಣ್ಣೆ ತೆಗೆದಿದ್ದು ಭಾರಿ ಮಸ್ತ್ ಆಕದ. ಭಾಳ ಘಮ ಘಮ ವಾಸನೆ ನೋಡ್ರಿ, ಅಷ್ಟು ಚಲೋ ಆಕತಿ. ತುಪ್ಪ ಹೆಂಗೆ ಕಾಸೋದು ಅಂತೇಳಿ ತಿಳಿಸ್ಕೊಡತ್ತೀನಿ ನೋಡ್ರಿ. ಎಲ್ಲರೂ ಕಲ್ಕೋರಿ. ಹಿಂಗೆ ಕಾಸಿದ್ರೆ ಭಾರಿ ಒಂದು ತಿಂಗಳು ಇಟ್ಟರು ಏನೂ ಆಗಂಗಿಲ್ಲ ನೋಡ್ರಿ. ಅಷ್ಟು ಘಮ ಘಮ ಅಷ್ಟು ಚಲೋ ಇರ್ತೈತೆ ನೋಡ್ರಿ ತುಪ್ಪ. ಭಾರಿ ಬೆಸ್ಟ್ ಆಕದ. ಈ ಥರ ಕಾಸ್ಕೋರಿ. ಹೆಂಗೆ ಕಾಸೋದತ್ತೆ ತಿಳಿಸಾತೀನಿ ನೋಡ್ರಿ. ಈಗೆಲ್ಲ ಇದು ದೊಡ್ಡ ನೊರಿ ಬರತ್ತದಲ್ರಿ, ಇವೆಲ್ಲ ಏನದ ಸಣ್ಣಗೆ ಆಗ್ಬೇಕು ನೋಡ್ರಿ. ಗಪ್ಪಗೆ ನಿಂತು ಬಿಡ್ತೈತಿ ಕುದಿದ್ ಬಿಟ್ಟು. ಕುದಿದೆಲ್ಲ ಗಪ್ಪ ಆಗ್ಬಿಡ್ತದಲ್ರಿ. ಅವಾಗ ತುಪ್ಪ ರೆಡಿ ಆಗ್ಯದ ತಿಳ್ಕೊಬೇಕು ನೋಡ್ರಿ. ಈಗ ಕುದೀತೈತಲ್ಲ, ಈಗ ಆಗಿರಂಗಿಲ್ಲ ಅದು, ಒಮ್ಮೆ ನಿಂತು ಬಿಡ್ತೈತೆ ನೋಡ್ರಿ. ಅವಾಗ ತುಪ್ಪ ಆಗಿರ್ತದೆ ತಿಳ್ಕೊಬೇಕು. ಆದಷ್ಟು ದೊಡ್ಡ ಪಾತ್ರೆನೇ ಇಡ್ರಿ, ಉಕ್ಕು ಬರ್ತಿರ್ತೈತಿ ಇದು. ಅದಕ್ಕಾಗಿ ದೊಡ್ಡದೇ ಸ್ವಲ್ಪ ಬೆಣ್ಣೆ ಇದ್ರೂ ದೊಡ್ಡ ಪಾತ್ರೆನೇ ಇಡ್ರಿ ಒಲಿ ಮ್ಯಾಗ.
ಗ್ಯಾಸ ಲೋ ಫ್ಲೇಮ್ದಾಗೆ ಇಟ್ಟು ಕಾಸ್ಬೇಕು ನೋಡ್ರಿ, ಜೋರು ಇಡಬಾರ್ದು. ಸಣ್ಣ ಎಷ್ಟು ಲೇಟ್ ಆದ್ರೆ ಅಲ್ಲಿ ಒಟ್ಟು ಸಣ್ಣ ಇಟ್ಟು ಕಾಸ್ಬೇಕು ನೋಡ್ರಿ. ಅಂದ್ರೆ ಚೆಂದಾಗಿ ತುಪ್ಪ ಕಡಕಾಗಿ ಆಗಂಗಿಲ್ಲ, ಮಸ್ತಾಗಿ ಆಕತ್ ನೋಡ್ರಿ. ಭಾಳ ಜೋರು ಇಟ್ಟಿವಂದ್ರೆ ಹೊತ್ತದಂಗೆ ಆಕತಿ. ಅದ್ರ ಸಲುವಾಗಿ ಸಣ್ಣಗೆ ಗ್ಯಾಸ್ ಇಟ್ಟು ಚೆಂದಾಗಿ ಕಾಸ್ಕೊಬೇಕು ನೋಡ್ರಿ ತುಪ್ಪ. ಈಗ ದಪ್ಪಂದು ಗುಳ್ಳಿ ಹೋಗಿ ಸಣ್ಣ ಗುಳ್ಳಿ ಬರಾತು ನೋಡ್ರಿ. ಈಗ ಸ್ವಲ್ಪ ಹತ್ರಲ್ಲೇ ಏನು ತುಪ್ಪ ಆಕತ್ ನೋಡ್ರಿ. ಈಗ ಇಷ್ಟು ಸಣ್ಣ ಬರಾಕತ್ತು ಅಂದ್ರೆ ಸ್ವಲ್ಪ ಅಗದಿ ಬೇಗನೆ ಆಕತ್ರಿ ತುಪ್ಪ ತಿಳ್ಕೊಬೇಕು. ಗ್ಯಾಸ ಸಣ್ಣ ಇಟ್ಟು ಕಾಸ್ಬೇಕ್ರಿ, ಅಂದ್ರೆ ಚಲೋ ಹೊತ್ನ್ಯಾಗ ಭಾರಿ ಮಸ್ತ್ ಆಕತಿ. ಇಲ್ಲಿದ್ರೆ ಹೊತ್ತತೈತೆ ನೋಡ್ರಿ, ಉಕ್ಕತದ. ಅದ್ರ ಸಲುವಾಗಿ ಯಾವಾಗಲೂ ಗ್ಯಾಸ ಸಣ್ಣ ಇಟ್ಟೆ ಕಾಸ್ಬೇಕು ನೋಡ್ರಿ ತುಪ್ಪ ಕಾಸ್ಬೇಕಾದ್ರೆ. ಮನೆಯೊಳಗೆ ಮಾಡ್ಕೊಂಡಿದ್ದು ಬೆಣ್ಣೆದು ನೋಡ್ರಿ, ಭಾರಿ ಅಷ್ಟು ಘಮ ಘಮ ವಾಸ ಬರತೈತೆ ನೋಡ್ರಿ, ಅಷ್ಟು ಮಸ್ತ್ ಆಕ್ಕದ. ಆರೋಗ್ಯಕ್ಕೂ ಭಾಳ ಚಲೋ ನೋಡ್ರಿ. ಮನೆಯೊಳಗಿಂದ ಮಕ್ಕಳಿಗೆ ಇದನ್ನು ಹಾಕಿದೇವು ಅಂದ್ರೆ ಬರೀ ಬಿಸಿ ಅನ್ನ ತುಪ್ಪ ತಿಂದ್ರೆ ಅಷ್ಟು ಇದು ನೋಡ್ರಿ, ಭಾಳ ಆರೋಗ್ಯಕ್ಕೆ ಭಾಳ ಒಳ್ಳೇದು ನೋಡ್ರಿ. ಅದ್ರ ಸಲುವಾಗಿ ಇದನ್ನ ಮನ್ಯಾಗ ಮಾಡಿಕೊಂಡು ನಾವು ಮಕ್ಕಳಿಗೆ ಅದು ಹಾಕಬೇಕು. ತುಪ್ಪ ಎಷ್ಟು ತುಪ್ಪ ತಿನ್ನಿಸ್ತೀವಿ ಅಷ್ಟು ಮಕ್ಳು ಗಟ್ಟಿ ಆಕಾರ ನೋಡ್ರಿ. ನೋಡ್ರಿ ಸಣ್ಣ ಗುಳ್ಳಿಗಳು ಬರಾತು ನೋಡ್ರಿ. ಇದು ಈ ಟೈಪ್ ಆಗೋ ಹೊತ್ನ್ಯಾಗ ಗಪ್ಪಗೆ ಕುದಿದು ಈ ಕುದಿಯಾತದಲ್ರಿ, ಸಣ್ಣ ಗುಳ್ಳಿ ಹೋಗಿ ಗಪ್ಪಗೆ ಒಟ್ಟು ಬಂದ್ ಆಗ್ಬಿಡ್ತೈತ್ರಿ. ಇದು ಒಟ್ಟು ಕುದಿಯಂಗಿಲ್ಲ. ಆ ಟೈಮ್ದಾಗ ತುಪ್ಪ ಆಗ್ಯದ ತಿಕ್ಕೋಬೇಕು ನೋಡ್ರಿ. ತುಪ್ಪ ರೆಡಿ ಆಕತೈತೆ ನೋಡ್ರಿ. ಈಗ ಅಗದಿ ತಿಳಿಯಾಗಿ ಕಾಣಿಸತೈತಲ್ರಿ, ಈ ಟೈಪ್ ಬರ್ಬೇಕು ನೋಡ್ರಿ. ಈಗ ಒಂದೊಂದು ದಪ್ಪ ಗುಳ್ಳಿ ಬಂದು ಬಂದು ಸಣ್ಣ ಒಂದು ಸೆಕೆಂಡ್ ಗಪ್ಪ ಹಾಕತ್ರಿ ಅದು ತುಪ್ಪ. ಆ ಟೈಮ್ದಾಗ ಗ್ಯಾಸ್ ಆಫ್ ಮಾಡಿ ಎಲೆ ಹಾಕಿಬಿಡ್ಬೇಕು ನೋಡ್ರಿ. ಒಂದೆರಡು ಎಲೆ ನೀರೊಳಗೆ ಎದ್ದಿ ಹಾಕಿದೀವಿ ಅಂದ್ರೆ ಮಸ್ತ್ ಘಮ ಘಮ ತುಪ್ಪ ಅಷ್ಟು ರೆಡಿ ಆಕತ್ರಿ ನೋಡ್ರಿ. ಈಗ ಸಣ್ಣ ನೊರಿ ಬಂದು ಈಗ ಒಮ್ಮೆ ಗಪ್ಪ ಹಾಕದ್ರಿ ಅದು. ಒಂದೆರಡು ಸೆಕೆಂಡ್ ಅಷ್ಟೇ ನೋಡ್ರಿ ಗಪ್ಪ ಆಕತಿ. ಆ ಟೈಮ್ದಾಗ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಒಂದೆರಡು ಎಲೆ ತೊಗೊಂಡಿ ನೋಡ್ರಿ. ಅದನ್ನು 4 ಭಾಗ ಮಾಡ್ಕೊತೀನಿ. ಈಗ ಗಪ್ಪಾಗಿ ನಿಂದಿರ್ತೈತೆ ನೋಡ್ರಿ. ಈಗ ಪೂರಾ ಬಂದ್ ಆಗ್ಬಿಡ್ತೈತಿ.
ನೋಡಿರಿ, ದೊಡ್ಡ ಗುಳ್ಳಿ ಬಂದು ಪೂರಾ ಗಪ್ಪ ಆಕತ್ ನೋಡ್ರಿ. ಈಗ ತುಪ್ಪ ರೆಡಿ ಆಗಕ್ಕೆ ಬಂದದ. ಇಷ್ಟಾದ್ರೆ ಆಯ್ತು ನೋಡ್ರಿ, ಸ್ವಲ್ಪ ಗಪ್ಪ ನಿಂತು ಬಿಡ್ತದೆ ನೋಡಿ. ಈಗ ಒಂದು ಸೆಕೆಂಡ್ದಷ್ಟು, ಒಂದೆರಡು ಸೆಕೆಂಡ್ದಷ್ಟು ನೋಡ್ರಿ, ಅಷ್ಟು ಗಪ್ಪ ಆಗಿಬಿಡ್ತೈತಿ. ಆ ಟೈಮ್ದಾಗ ಗ್ಯಾಸ್ ಆಫ್ ಮಾಡಿ ಎಲೆ ಹಾಕ್ಬೇಕು ನೋಡ್ರಿ. ನೀರಾಗ ಎದ್ದಿ, ನೀರಾಗ ಎದ್ದಬೇಕು ಎಲೆನ. ಸ್ವಲ್ಪ ನೀರಿಗೆ ಎದ್ದಿ ಹಾಕಿದೇವು ಅಂದ್ರೆ ಅದು ಒಗ್ಗರಣೆ ಕೊಟ್ಟಂಗೆ ಆಕತ್ ನೋಡ್ರಿ. ಭಾರಿ ಘಮ ಘಮ ಎಲೆದು ವಾಸ, ತುಪ್ಪ ಅಷ್ಟು ಭಾಳ ಚಲೋ ಆಕತ್ ನೋಡ್ರಿ. ಮತ್ತೇನು ಹಾಕ್ಬಾರ್ದು, ಎಲೆ ಅಷ್ಟೇ ಹಾಕಬೇಕು. ನಮ್ಮ ತಾಯಿಯವ್ರು ಕಾಸ್ತಿದ್ರು, ಅದನ್ನೇ ಕಲ್ಕೊಂಡಿವ್ರಿ ನಾವು. ಅವ್ರು ಹೆಂಗೆ ಹೇಳ್ಯಾರ ಹಂಗೆ ಕಲ್ಕೊಂಡಿವಿ ನೋಡ್ರಿ. ಮಸ್ತ್ ಆಕತಿ ತುಪ್ಪ. ನೋಡ್ರಿ, ಗಪ್ಪ ಆಯ್ತು ನೋಡ್ರಿ. ಈಗ ನಿತ್ತತಿಲ್ರಿ ಕುದಿದ ಒಟ್ಟ ಇಲ್ಲ ನೋಡ್ರಿ. ಈಗ ಕುದಿದ ಗಪ್ಪ ಆಯ್ತು ನೋಡ್ರಿ. ಈಗ ಒಟ್ಟ ಈ ಟೈಮ್ದಾಗ ಈಗ ಇದು ಎಲೆ ಗ್ಯಾಸ್ ಬಂದ್ ಮಾಡಿ ಎಲೆ ಹಾಕ್ತೀನಿ ನೋಡ್ರಿ. ಈಗ ಸ್ವಲ್ಪ ನೀರು ತೊಗೋಬೇಕು. ನೀರಾಗ ಏನಾದ್ರು ಎದ್ದಬೇಕು ಹಿಂಗೆ ಎಲೆ ನೀರಾಗ ಎದ್ದಿ ಒಗ್ಗರಣೆ ಹಾಕ್ತರ್ಕತಿ ಹಾಕ್ಬೇಕು ನೋಡ್ರಿ. ನೋಡ್ರಿ, ಗಪ್ಪಾಗ್ಯದ ನೋಡ್ರಿ. ಇಷ್ಟು ಆಯ್ತಂದ್ರೆ ತುಪ್ಪ ರೆಡಿ ಆಕದ್ ನೋಡ್ರಿ. ಈಗ ನೋಡ್ರಿ, ಎಲೆ ಹಾಕ್ತೀನಿ ನೋಡ್ರಿ. ಹಾಕಿ ಮ್ಯಾಗ ಮುಚ್ಚಿ ಬಿಡ್ಬೇಕ್ರಿ. ಈಗ ಒಗ್ಗರಣೆ ಹಾಕ್ದಂಗ್ರಿ ಅದು. ಗ್ಯಾಸ್ ಆಫ್ ಮಾಡಿ ಹಿಂಗೆ ಎಲೆ ಹಾಕಿ ಬಿಡ್ಬೇಕ್ರಿ. ಮಸ್ತ್ ಆಕ್ಕದ ನೋಡ್ರಿ. ಒಗ್ಗರಣೆ ಹಾಕ್ದಂಗೆ ನೋಡ್ರಿ ಎಷ್ಟು ವಾಸ ಬರತೈತಿ. ಭಾರಿ ಘಮ್ ಘಮ್ ವಾಸ ಬರತೈತ್ರಿ, ಅಷ್ಟು ಮಸ್ತ್ ಆಗ್ಯದ. ಇದು ಆರಿಂದ ಒಂದು ಡಬ್ಬಿಗೆ ಹಾಕಿ ಇಟ್ಬಿಡ್ತೀನಿ ರೀ ಚಾಣಚಿ. ಈಗ ಆರೈತೆ ನೋಡ್ರಿ. ಒಂದು ಸ್ಟೀಲಿನ ಡಬ್ಬಿಗೆ ಸೋಸ್ಕೋತೀನಿ. ಈಗ ಸೋಸ್ಕೊಂಡಿಟ್ಟಿವಂದ್ರೆ ಮಸ್ತಾಗಿ ಇದು ಆಕತ್ ನೋಡ್ರಿ. ಎಲ್ಲ ಚೆಂದಾಗಿ ಚಾಣಿಲೇ ಸೋಸ್ಕೋಬೇಕು. ಇದ್ರೊಳಗೆ ಎಲೆ ಕೆಮ್ಮದು ಬಂದ್ರೆ, ಬಿಸಿದು ಎಲೆ ತಿಂದೀವಂದ್ರೆ ಕೆಮ್ಮದು ನಿಂದಿರ್ತೈತೆ ನೋಡ್ರಿ. ಅಷ್ಟು ಚಲೋ ನೋಡ್ರಿ. ಇದು ತುಪ್ಪದಾಗಿಂದ ಎಲೆ ಒಗಿಬಾರ್ದು ರೀ, ಅದನ್ನೇನಾದ್ರು ತಿನ್ಬೇಕು ನೋಡ್ರಿ. ಭಾರಿ ಚಲೋ ರೀ, ಭಾರಿ ಟೇಸ್ಟ್ ಇರ್ತದೆ. ಈ ಎಲೆ ತಿನ್ನೋದ್ರಿಂದ ಕೆಮ್ಮ ಕಫ ಎಲ್ಲ ಕರಗ್ತೈತೆ ನೋಡ್ರಿ. ಬಿಸಿ ಬಿಸಿ ಇರ್ತದಲ್ರಿ ತುಪ್ಪದಾಗಿಂದ ಎಲೆ, ಅದು ತಿನ್ಬೇಕು ನೋಡ್ರಿ, ಭಾಳ ಚಲೋ ರೀ.
ಮನೆಯೊಳಗೆ ರೆಡಿ ಮಾಡಿದ ತುಪ್ಪ ನೋಡಿರಿ, ಎಷ್ಟು ಮಸ್ತಾಗೈತಿ, ಭಾರಿ ಚಲೋ ಆಗ್ಯದ ನೋಡಿರಿ. ನೀವು ಒಮ್ಮೆ ಟ್ರೈ ಮಾಡಿರಿ, ಮಸ್ತ್ ಆಕತ್ ನೋಡಿರಿ. ಮಾರ್ಕೆಟ್ದಾಗ ತಂದಿದ್ದು ಕಲಬೆರಕೆ ಇರ್ತದೋ ತುಪ್ಪ ಹೆಂಗೆ ಇರ್ತದೋ ಗೊತ್ತಿರಂಗಿಲ್ಲ. ಅದ್ರ ಸಲುವಾಗಿ ನಾವು ಮನೆಯೊಳಗೆ ಬೆಣ್ಣೆ ತೊಗೊಂಡು ಕಾಸ್ಕೊಂಡಿವಿ ಅಂದ್ರೆ ಭಾರಿ ಮಸ್ತಾಗಿ ತುಪ್ಪ ರೆಡಿ ಆಕತ್ ನೋಡಿರಿ. ರವೆ ಟೈಪ್ ಎಷ್ಟು ಚಲೋ ರೆಡಿ ಆಗ್ಯದ ನೋಡಿರಿ. ಈ ಥರ ಆಕತಿ, ಪರ್ಫೆಕ್ಟಾಗಿ ಹೇಳ್ಕೊಟ್ಟಿನಿ, ಮಾಡ್ಕೋರಿ. ಈ ಥರ ಕಾಸ್ಕೋರಿ, ಭಾರಿ ಆಕತ್ ನೋಡಿರಿ. ಎಲ್ಲರೂ ಒಮ್ಮೆ ಕಾಶ್ ನೋಡಿರಿ, ಮಸ್ತಾಗ ತುಪ್ಪ ರೆಡಿ ಆಕತ್ ನೋಡಿರಿ. ಮನೆಯೊಳಗೆ ಮಾಡ್ಕೋಬೇಕು ನೋಡಿರಿ. ಆರೋಗ್ಯಕರವಾದಂಥ ತುಪ್ಪ ಮಾಡ್ಕೊಳ್ಳೋದು ಹೆಂಗೆ ಅಂತೇಳಿ ಹೇಳ್ಕೊಟ್ಟಿನಿ ನೋಡಿರಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದ ರೀ.